KODAGU CHANNEL ಸಮಸ್ತ ವೀಕ್ಷಕರಿಗೆ ಇವತ್ತಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಮೈಸೂರಿನ ಸುಯೋಗ್ ಆಸ್ಪತ್ರೆಯ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಶರತ್ ಕುಮಾರ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೈಸೂರಿನ ಸುಯೋಗ್ ಆಸ್ಪತ್ರೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಹೊಂದಿದೆ. ಯಾವುದೇ ರೀತಿಯ ಕಾಯಿಲೆಗಳಿಗೂ ಕೂಡ ಸುಲಭದಲ್ಲಿ ಚಿಕಿತ್ಸೆಯನ್ನು ನೀಡುವಂತದ್ದು ಇಲ್ಲಿ ವಿಶೇಷವಾಗಿದೆ. ಹಾಗೆ ಗೋಣಿಕೊಪ್ಪದಲ್ಲೂ ಕೂಡ ಸುಯೋಗ್ ಮೆಡಿಸೆಂಟರ್ ಅನ್ನ ತೆರೆದು ಕೊಡಗಿನವರಿಗೆ ಅತಿ ಸುಲಭದಲ್ಲಿ ಮತ್ತು ಅತಿ ಹತ್ತಿರದಲ್ಲಿ ಚಿಕಿತ್ಸೆಯನ್ನು ನೀಡುವಂತ ಸೌಲಭ್ಯವನ್ನು ಕೂಡ ಮಾಡಿಕೊಂಡಿದೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಉದರ ಸಂಬಂಧಿ ರೋಗಗಳು ಏನಿದೆ, ಯಾವ್ದ್ಯಾವ್ದು ರೋಗಗಳು ಬರುತ್ತೆ ಮತ್ತು ಅದಕ್ಕೇನು ಪರಿಹಾರ ಚಿಕಿತ್ಸೆ, ಇದರ ಬಗ್ಗೆ ನಾವು ಮಾತುಕತೆಯನ್ನ ಆಡೋಣ. ಸರ್, ಮೊದಲಿಗೆ ಈ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಬಗ್ಗೆ ಯಾವ ಯಾವ ಸಮಸ್ಯೆಗಳು ನಮಗೆ ಕಾಡುತ್ತೆ ಮತ್ತೆ ಏನು ಪರಿಹಾರಗಳು, ಅದರ ಬಗ್ಗೆ ನಾವು ಮಾತಾಡೋಣ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಗ್ಯಾಸ್ಟ್ರೋಎಂಟ್ರಾಲಜಿ ಅಂತಂದ್ರೆ ಗ್ಯಾಸ್ಟ್ರೋ ಅಂದ್ರೆ ಸ್ಟಮಕ್ ಅಂತ ಹೇಳ್ತೀವಿ, ಎಂಟ್ರೋ ಅಂದ್ರೆ ಇಂಟೆಸ್ಟೈನ್ ಅಂತ ಹೇಳ್ತೀವಿ. ಯೂಶಲಿ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತಂದ್ರೆ ಬಾಯಿಯಿಂದ ಗುದ ಗುದದ್ವಾರವರೆಗೂ ಏನೇನ್ ಬರುತ್ತೆ ಎಲ್ಲನೂ ಕವರ್ ಆಗುತ್ತೆ. ಎಸ್ಪೆಷಲಿ ಹೊಟ್ಟೆ ಒಳಗಡೆ ಇರುವಂತ organs, for example upper G I, ಇದನ್ನ ನಾವು ನಾಲ್ಕು ಭಾಗವಾಗಿ ವಿಂಗಡಿಸ್ತೀವಿ. ಒಂದು ಅಪ್ಪರ್ ಜಿ ಐ ಅಂತ ಹೇಳ್ತೀವಿ, ಅಂದ್ರೆ ಅಪ್ಪರ್ ಗ್ಯಾಸ್ಟ್ರೋಇಂಟೆಸ್ಟೈನಲ್, ಮತ್ತೆ ಇನ್ನೊಂದು ಲೋವರ್ ಗ್ಯಾಸ್ಟ್ರೋಇಂಟೆಸ್ಟೈನಲ್ ಅಂತ ಹೇಳ್ತೀವಿ, ಆಮೇಲೆ ಹೆಪಟೋ ಪ್ಯಾಂಕ್ರಿಯಾಟಿಕೋ ಬಿಲಿಯರಿ ಅಂತ ಇದು ಮಾಡ್ತೀವಿ. ಅಂದ್ರೆ ಆ, ಅನ್ನನಾಳ ಇರ್ಬೋದು, ಸ್ಟಮಕ್ ಇರ್ಬೋದು, ಸ್ಮಾಲ್ ಇಂಟೆಸ್ಟೈನ್, ಲಾರ್ಜ್ ಇಂಟೆಸ್ಟೈನ್, ಅದ್ರ ಜೊತೆಗೆ ಲಿವರ್, ಪ್ಯಾಂಕ್ರಿಯಾಸ್, ಮತ್ತೆ ಪಿತ್ತಕೋಶ, ಪಿತ್ತನಾಳ, ಇವೆಲ್ಲ ಪ್ರಾಬ್ಲಮ್ನ ನೋಡ್ ನೋಡ್ಕೊಳ್ಳುವಂತ ಡಿಪಾರ್ಟ್ಮೆಂಟ್ ಅಂದ್ರೆ ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್. ಇದರಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ ಇರುತ್ತೆ, ಒಂದು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ ಇರುತ್ತೆ. ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂದ್ರೆ ಮೆಡಿಸಿನ್ಸ್ ರಿಲೇಟೆಡ್ ಟ್ರೀಟ್ಮೆಂಟ್ ಇರುವಂತದ್ದು ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ ಹೇಳ್ತಾರೆ. ಸರ್ಜರಿ ಇಂದ ಗುಣವಾಗುವಂಥದ್ದು ಆ, ಬರುವಂತ ಕಾಯಿಲೆಗಳಿಗೆ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ ಹೇಳ್ತಾರೆ. ಸೊ ಇವೆರಡು ಮೆಡಿಕಲ್ ಅಂಡ್ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಎರಡು ಒಟ್ಟಾರೆ ಸೇರಿ ನಾವು ಒಂದು ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಅಂತ ನಾವು ಕರಿತೀವಿ.
ಸರ್, ಈ ಒಂದು ವಿಭಾಗದಲ್ಲಿ ಮುಖ್ಯವಾಗಿ ಕಾಣಿಸುವಂತ ಕಾಯಿಲೆಗಳು ಅಥವಾ ರೋಗ ಲಕ್ಷಣಗಳು ಯಾವುವು?
ಯೂಶಲಿ ನಾವು ಗ್ಯಾಸ್ಟ್ರೋಎಂಟ್ರಾಲಜಿ ಅಂತಂದ್ರೆ ಯೂಶಲಿ ನಮ್ಗೆ ಬರೋದು ವ- ಬರುವಂತದ್ದು ಹೊಟ್ಟೆ ಅಂತದ್ದು. ಯೂಶಲಿ ಮೋಸ್ಟ್ ಕಾಮನ್ ಆಗಿ ಎಲ್ರಿಗೂ ಕಾಮನ್ ಆಗಿ ಬರುವಂತದ್ದು ಒಂದು ಹೊಟ್ಟೆ ನೋವು, ಒಂದು ಹೊಟ್ಟೆ ಊತ, ಒಂದು ವಾಮಿಟಿಂಗ್ ಇರ್ಬೋದು, ಇಲ್ಲ ಲೂಸ್ ಮೋಷನ್ಸ್ ಇರ್ಬೋದು, ಇಲ್ಲ ಮೋಷನ್ ಬ್ಲಡ್ ಹೋಗುವಂಥದ್ದು ಇರ್ಬೋದು. ಸೊ ಇದನ್ನ ನಾವು ಆವಾಗಲೇ ಹೇಳ್ದಂಗೆ ಮೂರು ಭಾಗ ವಿಂಗಡಿಸ್ತೀವಿ. ಒಂದು ಅಪ್ಪರ್ ಜಿ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಲೋವರ್ ಜಿ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಹೆಪಟೋ ಪ್ಯಾಂಕ್ರಿಯಾಟಿಕ್ ಬಿಲಿಯರಿ ಅಂತ ಹೇಳ್ತೀವಿ. ಅಪ್ಪರ್ ಜಿ ಸಿಂಪ್ಟಮ್ಸ್ ಅಂತ ಬಂದಾಗ ನಮ್ಗೆ ಏನಾಗುತ್ತೆ, ಆ, ಹೊಟ್ಟೆ ಅಂದ first part of small intestine ತನಕ ಇರುತ್ತೆ. ಅದೇ ಅನ್ನನಾಳ, ಜಠರ ಇರ್ಬೋದು, ಹೊಟ್ಟೆ ಇರ್ಬೋದು, ಅದರಿಂದ first part of small intestine. ಅಂದ್ರೆ ಮೇಲ್ಗಡೆ ಬರುವಂಥದ್ದು ಯೂಶಲಿ ಏನಾಗುತ್ತೆ, ಹೊಟ್ಟೆ ನೋವು ಇರ್ಬೋದು, ಇಲ್ಲಾಂದ್ರೆ ಕೆಲವ್ರಿಗೆ ವಾಂತಿ ಇರ್ಬೋದು, ಕೆಲವ್ರಿಗೆ ಬ್ಲಡ್ ವಾಂತಿ ಇರ್ಬೋದು, ಸೊ ಹೊಟ್ಟೆ ಊತ. ಸೊ ಇವೆಲ್ಲ ಅಪ್ಪರ್ ಗ್ಯಾಸ್ಟ್ರೋಇಂಟೆಸ್ಟೈನಲ್ ಸಿಂಪ್ಟಮ್ಸ್ ಅಂತ ಹೇಳ್ತಾರೆ. ಸೊ ಲೋವರ್ ಗ್ಯಾಸ್ಟ್ರೋಇಂಟೆಸ್ಟೈನ್ ಅಂದ್ರೆ ದೊಡ್ಡ ಕರಳು ಇರ್ಬೋದು, ಮತ್ತೆ major part of small intestine ಅಂತ ಹೇಳ್ತೀವಿ. ಸೊ ಲೋವರ್ ಜಿ ಅಂತ ಬಂದಾಗ ಏನಾಗುತ್ತೆ, ಮೋಷನ್ ಅಲ್ಲಿ ಲೂಸ್ ಮೋಷನ್ಸ್ ಇರ್ಬೋದು, ಮೋಷನ್ ಮ್ಯೂಕಸ್ ಹೋಗುವಂಥದ್ದು ಇರ್ಬೋದು, ಅಥವಾ ಮೋಷನ್ ಬ್ಲಡ್ ಹೋಗುವಂಥದ್ದು ಇರ್ಬೋದು, ಹೊಟ್ಟೆ ನೋವು, ಹೊಟ್ಟೆ ಊತ, ಇವೆಲ್ಲ ಒಟ್ಟಾರೆ ಸೇರಿ ಲೋವರ್ ಜಿ ಸಿಂಪ್ಟಮ್ಸ್ ಅಂತ ಹೇಳ್ತಾರೆ. ಇನ್ ಬಂದು ಹೆಪಟೋ ಪ್ಯಾಂಕ್ರಿಯಾಟಿಕ್ ಬಿಲಿಯರಿ ಅಂತ ಹೇಳಿದಾಗ ಲಿವರ್ ಸಂಬಂಧಪಟ್ಟಿದಂತ ಏನಾಗುತ್ತೆ, ಆ, ಮೇಲ್ಗಡೆ ಲಿವರ್ ಈ ಜಾಗದಲ್ಲಿ ಇರುತ್ತೆ, ಅಲ್ಲಿ ಹೊಟ್ಟೆ ನೋವು ಬರುವಂಥದ್ದು, ಮತ್ತೆ ಜ್ವರ ಬರುವಂಥದ್ದು, ಜಾಂಡೀಸ್ ಬರುವಂಥದ್ದು. ಅದೇ ತರ ಪ್ಯಾಂಕ್ರಿಯಾಸ್ ಮತ್ತೆ ಪಿತ್ತನಾಳ, ಪಿತ್ತಕೋಶ ಬಂದಾಗ ತುಂಬಾ ಮೇನ್ ಆಗಿ ಬರುವಂಥದ್ದು ಪೇನ್ ಬರುವಂಥದ್ದು, ಆಮೇಲೆ ವಾಮಿಟಿಂಗು, ಆಮೇಲೆ ಇದು ಜಾಂಡೀಸು ಮೋಸ್ಟ್ ಕಾಮನ್ ಆಗಿ ಬರುವಂಥದ್ದು, ಜ್ವರಗಳು ಬರುವಂಥದ್ದು. ಆಮೇಲೆ ಅದ್ರ ಜೊತೆಗೆ ಮೇನ್ ಆಗಿ ಆ, ಈಗ ಈಗಿನ ಜನಸಾಮಾನ್ಯರಲ್ಲಿ ಕಾಣುವಂಥದ್ದು ಕ್ಯಾನ್ಸರ್ಸ್, ಜಿ ಐ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ. ಜಿ ಐ ಕ್ಯಾನ್ಸರ್ಸ್ ಅಂತಂದ್ರೆ ಸೇಮ್ ಅದೇ ಅಪ್ಪರ್ ಜಿ I, lower G ಅಂತ ಹೇಳ್ತೀವಿ. ಕ್ಯಾನ್ಸರ್ಸ್ ಇದ್ದಾಗ ಏನಾಗುತ್ತೆ, ಕೆಲವ್ರಿಗೆ ವೆಯ್ಟ್ ಲಾಸ್ ಇರುತ್ತೆ, ಆಮೇಲೆ ಊಟ ಮಾಡಕ್ ಅಂದ್ರೆ ಲಾಸ್ ಆಫ್ ಅಪಟೈಟ್ ಅಂತ, ಊಟ ಮಾಡಕ್ ಆ, ಆಗ್ತಿರಲ್ಲ ಅವ್ರಿಗೆ. ಸೊ ಇವೆಲ್ಲ ಸಿಂಪ್ಟಮ್ಸ್ಗಳು ನಾವು ಬರ್ಬೋದು ಗ್ಯಾಸ್ಟ್ರೋಎಂಟ್ರಾಲಜಿಲಿ.
ಹ್ಮ್ ಸರ್, ಇದರಲ್ಲಿ ನೀವು ಹೇಳಿದ್ರೆ ಈಗ ಮೇಲಭಾಗ ಮತ್ತು ಕೆಳಭಾಗ ಅಂತ.
ಹೌದು.
ಈಗ ನಾವು ಮೇಲಿಂದ ಬರೋದಾದ್ರೆ ಕೆಲವರಿಗೆ ಹೇಳ್ತಾರೆ ಅನ್ನನಾಳದಲ್ಲಿ ಸೋಂಕುಗಳಾಗ್ತಿರುತ್ತೆ, ಅಥವಾ ಈಗ ಆ ಮೀನು ಮಾಂಸ ತಿನ್ನೋದ್ರಲ್ಲಿ ಏನಾದ್ರು ಅದರ ಮುಳ್ಳು ಚುಚ್ಚಿದ ತಕ್ಷಣ ಅದು ಸಾವು ಸಂಭವಿಸುವ ಘಟನೆವರೆಗೂ ಕೂಡ ಹೋಗಬಹುದು.
ಹೌದು. ಹೌದು.
ಇದಕ್ಕೆ ನಾವೇನು ಮುನ್ನೆಚ್ಚರಿಕೆ ತಗೋಬಹುದು?
ಹೌದೌದು, ಇದು ಮೋಸ್ಟ್ ಕಾಮನ್ ನಮ್ ಈಗಿನ ಜನಸಾಮಾನ್ಯರಲ್ಲಿ ಬರುವಂತದ್ದು ಒಂದು ಅಪ್ಪರ್ ಜಿ ಐ ಸಿಂಪ್ಟಮ್ಸ್ ಸ್ವಲ್ಪ ಜಾಸ್ತಿನೇ. ಏನಕ್ಕೆ ಅಂತಂದ್ರೆ ಈಗಿನ ನಾವು ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು, ಮತ್ತೆ ಕನ್ಸಂಪ್ಷನ್ ಇದು fatty foods, junk foods, carbonated drinks ಇವೆಲ್ಲ ತಗೊಳ್ಳೋದ್ರಿಂದ ಏನಾಗುತ್ತೆ ನಮಗೆ ಅಪ್ಪರ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ಬೋದು, ರಿಫ್ಲೆಕ್ಸ್ ಡಿಸೀಸ್ ಅಂತ ಹೇಳ್ಬೋದು. ಇವೆಲ್ಲದರಿಂದ ಏನಾಗುತ್ತೆ, ಆ, ಕಾರಣ ಈ ಎಲ್ಲ ಕಾರಣಗಳಿಂದ ನಮಗೆ ಕಾಯಿಲೆ ಆ, ಕಾಯಿಲೆಗಳು ಬರ್ಬೋದು. ಈಗ ಅನ್ನನಾಳದಲ್ಲಿ ಅಂತಂದ್ರೆ ನಮ್ಗೆ ಮೋಸ್ಟ್ ಕಾಮನ್ ಆಗಿ ಬರುವಂತದ್ದು ಇನ್ಫ್ಲಮೇಷನ್, ಅಂದ್ರೆ ಅಲ್ಸರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಏನಾಗುತ್ತೆ, ಹೊಟ್ಟೆಲಿ ಆಸಿಡ್ ಎಲ್ಲ ರಿಫ್ಲೆಕ್ಸ್ ಆಗಿ ಆಗಿ ಏನಾಗುತ್ತೆ, ನಾವು ಈಗಿನ ಜೀವನ ಶೈಲಿ, ಲೈಫ್ ಸ್ಟೈಲ್ ಇಂದ ಅದು ರಿಫ್ಲೆಕ್ಸ್ ಸಿಂಪ್ಟಮ್ಸ್ ಅಂತ ಅದಕ್ಕೆ ಬಂದು ಅಲ್ಸರ್ಸ್ ಆಗಿರ್ಬೋದು, ಇನ್ಫ್ಲಮೇಷನ್ ಆಗಿರ್ಬೋದು, ಮತ್ತೆ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ ಅದಾಗಿರ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ಗಳು ಬರುವಂಥದ್ದು ಇದು ಇದಿರುತ್ತೆ. ಸೊ ನೀವ್ ಹೇಳ್ದಂಗೆ ಮೀನು ಆ, ಮುಳ್ಳು ಎಲ್ಲ ಸಿಗಾಕೊಳ್ಳುವಂಥದ್ದು ಏನಾಗುತ್ತೆ ಅಂದ್ರೆ, ಆ ಕೆಲವರು ಡ್ರಿಂಕ್ಸ್ ಮಾಡಿದಾಗೆಲ್ಲ ಆತುರದಲ್ಲಿ ಊಟ ಮಾಡಿದಾಗ ಏನಾಗುತ್ತೆ, ಆ, ಅದು ಬೋನ್ಸ್ ಎಲ್ಲ ಬಂದು ಸಿಗಾಕೊಂಡಾಗ ಇವಾಗ. ಸೊ ಇವೆಲ್ಲ ನಾವು ಟ್ರೀಟ್ ಮಾಡ್ಬೋದು ಈಗ ಎಂಡೋಸ್ಕೋಪಿ ಮೂಲಕ ಅದೆಲ್ಲ ರಿಮೂವ್ ಮಾಡ ಮಾಡತಕ್ಕಂಥದ್ದು. ಸೊ ನೀವು ಏನೇ ಸಿಂಪ್ಟಮ್ಸ್ ಬರೋದು ಇಮಿಡಿಯೇಟ್ ಆಗಿ ಬಂದು ಸ್ಪೆಷಲಿಸ್ಟ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಕಾಣ ಕಾಣುವಂಥದ್ದು ಒಳ್ಳೆಯದು.
ಸೊ ನೀವು ಹೇಳಿದಾಗ ಗ್ಯಾಸ್ಟ್ರಿಕ್ ಬಗ್ಗೆ ಹೇಳಿದ್ರಿ, ಅದು ಇವತ್ತು ಏಜ್ ಬ್ಯಾರಿಯರ್ನ ಮೀರಂತ ಒಂದು ಸಮಸ್ಯೆ ಆಗಿದೆ.
ಹೌದು
ಇವತ್ತು ಚಿಕ್ಕ ಮಕ್ಳು ಇರ್ಬೋದು, ದೊಡ್ಡವರು ಇರ್ಬೋದು, ಅಥವಾ ಇವತ್ತು ಲೈಫ್ ಸ್ಟೈಲ್ ಅಲ್ಲಿ ಅದೊಂದು ಹಾಸು ಹೊಕ್ಕಾಗಿ ಹೋಗಿದೆ.
ಹೌದೌದು
ಗ್ಯಾಸ್ಟ್ರಿಕ್ ಅಂದ್ರೆ ಎಲ್ಲರಿಗೂ ಸಮಸ್ಯೆ ಬರ್ತಾ ಇದೆ.
ಹೌದೌದು ಹೌದೌದು
ಇದೊಂದು ದೊಡ್ಡ ಸಮಸ್ಯೆ ಆಗಿ ಪರಿಣಮಿಸಬಹುದಾ ಹೇಗೆ?
ಹೌದು, ಡೆಫಿನೆಟ್ಲಿ. ಈಗ ಒಂದು ಮಿಸ್ಕನ್ಸೆಪ್ಷನ್ ಏನು ಅಂತಂದ್ರೆ, ಒಂದು ಈಗ ಪೇಷಂಟ್ ಬರ್ತಾರೆ, ಬಂದ್ಬಿಟ್ಟು ನಮ್ಗೆ ತಲೆನೋವು, ಬೆನ್ನೋವು, ಗ್ಯಾಸ್ಟ್ರೈಟಿಸ್ ಅಂತ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಮಿಸ್ಕನ್ಸೆಪ್ಷನ್. ಗ್ಯಾಸ್ಟ್ರೈಟಿಸ್ ಅಂತಂದ್ರೆ ನಿಮ್ಗೆ ಆ, ಎದೆ ಉರಿ ಬರಬೇಕು, ಅದ ಅಪ್ಪರ್ ಅಬ್ಡಾಮಿನಲ್ ಪೇಯ್ನ್ ಬರಬೇಕು, ಮತ್ತೆ ಬೆಲ್ಚಿಂಗ್, ರಿಫ್ಲೆಕ್ಸ್ ಸಿಂಪ್ಟಮ್ಸ್ ಎಲ್ಲ ಬರಬೇಕು. ಸೊ ಇದು ಬಂದ್ರೆ ನೀವು ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಸೊ ಇದು ನೀವು ಆ, ಏನಂದ್ರೆ ನೀವು ಡಯಟ್ ಅಥವಾ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಲ್ಲೇ ನೀವು ಎಲ್ಲ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ತೀವಿ, ಇದನ್ನ ನೀವು ಇದು ಮಾಡ್ಕೋ ಕ್ಯೂರ್ ಮಾಡ್ಕೋಬೋದು. ಲೈಕ್ ನೀವು ಸ್ಮೋ ಅವಾಗಲೇ ಹೇಳ್ದಂಗೆ smoking, alcohol, junk foods, high fat diets ಇವೆಲ್ಲ ಆ, ತಗೊಳ್ಳೋದ್ರಿಂದ ಇವೆಲ್ಲ. ಮತ್ತೆ ಮೇಯ್ನ್ ಆಗಿ ಒಬೆಸಿಟಿ. ಒಬೆಸಿಟಿ ಇದ್ದ ಏನಾಗುತ್ತೆ, ಹೊಟ್ಟೆಗಡೆ ಫ್ಯಾಟ್ ಜಾಸ್ತಿ ಆದಾಗ, ಪ್ರೆಷರ್ ಜಾಸ್ತಿ ಇದ್ದಾಗ ಅದು ರಿಫ್ಲೆಕ್ಸ್ ಆಗಿ ನಿಮ್ಗೆ ಈ ಥರ ರಿಫ್ಲೆಕ್ಸ್ ಸಿಂಪ್ಟಮ್ಸ್ ಬರ್ತಾ ಇರುತ್ತೆ. ಸೊ ಅವೆಲ್ಲ ನೀವು ವೆಯ್ಟ್ ರಿಡಕ್ಷನ್ ಇವೆಲ್ಲ ಡಯಟ್ ಲೈಫ್ ಮಾಡಿಫಿಕೇಶನ್ ಮಾಡೋದ್ರಿಂದ ನೀವು ಇದೆಲ್ಲ ಹೋಗ್ಲಾಡಿಸ್ಬೋದು, ತ- ತಡೆಗಟ್ಬೋದು.
ಸರ್, ಈಗ ಕರಳು ಸಂಬಂಧಿಸಿದಾಗ ದೊಡ್ಡ ಕರಳು ಮತ್ತು ಸಣ್ಣ ಕರಳು ಕೂಡ ಒಂದಷ್ಟು ಸಮಸ್ಯೆಗಳು ಬರ್ತವೆ. ಅದು ಕ್ಯಾನ್ಸರ್ ಕೂಡ ಬರುವಂತಹ ಘಟನೆಗಳು ಕೂಡ ಇದೆ.
ಹೌದೌದು ಹೌದೌದು
ಅದಕ್ಕೆ ಹೇಗೆ ನಾವು ಪರಿಹಾರವನ್ನು ಮಾಡ್ಕೋಬಹುದು?
ಈಗ ನೀವು ಯೂಶಲಿ ಏನಾಗುತ್ತೆ, ಈಗ ಯೂಶಲಿ ಕ್ಯಾನ್ಸರ್ಸ್ ಅಂದ್ರೆ ಯೂಶಲಿ ಅಬೌವ್ ಫೋರ್ಟಿ ಇಯರ್ಸ್ ಅಥವಾ ಅಬೌವ್ ಸೆವೆಂಟಿ ಇಯರ್ಸ್ ಅಂತ ಮೊದಲು ಬರ್ತಿತ್ತು. ಬಟ್ ಈಗಿನ ನಾವು ಜೀವನ ಜೀವನ ಶೈಲಿ ಆ, ಅನುಸರಿಸಿ ಏನಾಗುತ್ತೆ, ಈಗ ಇವನ್ ಯಂಗ್ ಪೇಷಂಟ್ಸ್ ಅಲ್ಲೂ ಕ್ಯಾನ್ಸರ್ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಆಗ್ತಿದೆ. ಸೊ ಆದ್ರಿಂದ ನಿಮ್ಗೆ ಈ ತರ ಏನೋ ಸಿಂಪ್ಟಮ್ಸ್ ಬಂತು ಅಂತಂದ್ರೆ, ಆ, ಅದೇ ವೆಯ್ಟ್ ಲಾಸ್ ಇರ್ಬೋದು, ಮತ್ತೆ ಅದನ್ನ ಯಾವಾಗಲೇ ಹೇಳ್ದಂಗೆ ವಾಮ್ ವಾಮಿಟಿಂಗು, ಅದ ಬ್ಲಡ್ ವಾಮಿಟಿಂಗು, ಅದ ಮೋಷನಲ್ ಬ್ಲಡ್ ಹೋಗುವಂಥದ್ದು, ಸೊ ಹೊಟ್ಟೆಯಲ್ಲಿ ಗಂಟಿರುವಂಥದ್ದು. ಸೊ ಇವೆಲ್ಲ ಆ, ನೀವು ಇನಿಷಿಯಲ್ ಸ್ಟೇಜ್ ಆಗಲೇ ಬಂದು ತೋರ್ಸ್ಕೊಂಡಾಗ ನಾವು ಅದಕ್ಕೆ ಕೆಲವು ಟೆಸ್ಟ್ಗಳು ಇರ್ತವೆ, ಸಿಂಪಲ್ ಟೆಸ್ಟ್ಗಳು, ಅವೆಲ್ಲ ಮಾಡ್ಬಿಟ್ಟು ನೀವು ಬೇಗ ಅರ್ಲಿ ಸ್ಟೇಜಲ್ಲಿ ಕಂಡುಹಿಡಿದು ಅರ್ಲಿ ಸ್ಟೇಜಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ ಕ್ಯೂರಬಲ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಲೇಟ್ ಸ್ಟೇಜಲ್ಲಿ ಬಂದಾಗ ಏನಾಗುತ್ತೆ, ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗ್ಬಿಟ್ಟಿರುತ್ತೆ. ಅವಾಗ ನಮಗೆ ಆಪರೇಷನ್ ಅಥವಾ ಆ, ಇದು ಆಪ್ಷನ್ಸ್ ಇರಲ್ಲ. ಅವಾಗ ನೀವು ಪ್ಯಾಲಿಯೇಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ, ಅಂದ್ರೆ ಜಸ್ಟ್ ಪೇನ್ಗೆ ಅದಕ್ಕೆ ಸಿಂಪ್ಟಮ್ಸ್ ರಿಲೀವ್ ಮಾಡೋಕ್ಕಷ್ಟೇ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಸೊ ಅರ್ಲಿ ನೀವು ಎಷ್ಟು ಬೇಗ ಆದಷ್ಟು ಬೇಗ ಬಂದು ಸ್ಪೆಷಲಿಸ್ಟ್ ತೋರಿಸ್ತೀರೋ ಅವಾಗಿಂದ ನಿಮಗೆ ಯೂಸ್ ಆಗುವಂತ.
ಸರ್, ಹಾಗೆ ಇನ್ನು ಮೋಷನ್ ಬಗ್ಗೆ ಕೂಡ ನೀವು ಹೇಳ್ತಾ ಇದ್ರೆ ಡಿಫ್ರೆಂಟ್ ಟೈಪ್ ಆಫ್ ಮೋಷನ್ಸ್ ಇರುತ್ತೆ, ಅದರಲ್ಲಿ ಸಿಂಪ್ಟಮ್ಸ್ ಆಗುತ್ತೆ ಅಂತ ಹೇಳಿ. ಹಾಗೆ ನಾವು ಮೋಷನ್ಸ್ ಹೋದಾಗ ಅದರಲ್ಲಿ ನಾವು ಪೈಲ್ಸ್ ಮತ್ತೆ ಫಿಸ್ತುಲಾ ಕೂಡ ಕೆಲವು ಸಂದಿಗೆ ಆಗ್ತಾ ಇರುತ್ತೆ.
ಹೌದೌದು ಹೌದೌದು ಈಗ ಮೋಸ್ಟ್ ಕಾಮನ್ ಆಗಿ ಬರುವಂತದ್ದು ಲೋವರ್ ಜಿ ಐ ಸಿಂಪ್ಟಮ್ಸ್ ಅಂತಂದ್ರೆ ಆ, ದೊಡ್ಡ ಕರಳು ಬ- ಬರುವಂತದ್ದು ಮೇನ್ ಆಗಿ ಬರುವಂತದ್ದು ನೀವು ಹೇಳ್ದಂಗೆ ಪೈಲ್ಸ್.
ಇದು ಕೂಡ ಇದಕ್ಕೆ ಸಂಬಂಧಿಸುತ್ತಾ ಹೇಗೆ?
ಅದರಲ್ಲಿ ಮೂರ್ ತರ ಇದೆ, ಫಿಶರ್ ಅಂತ ಹೇಳ್ತೀವಿ, ಫಿಸ್ಟುಲಾ ಅಂತ ಹೇಳ್ತೀವಿ, ಅಥವಾ ಹೆಮರಾಯ್ಡ್ಸ್ ಅಂತ ಹೇಳ್ತೀವಿ. ಸೊ ಮೋಸ್ಟ್ ಕಾಮನ್ ಆಗಿ ಬರುವಂತದ್ದು ಹೆಮರಾಯ್ಡ್ಸ್ ಮತ್ತೆ ಫಿಶರ್ ಅಂತ ಹೇಳ್ತೀವಿ. ಸೊ ಇದೆಲ್ಲ ಯಾವಾಗ ಬರ್ತದೆ, ನಾವು ಮಸಾಲಾ ಫುಡ್ ಜಾಸ್ತಿ ಸ್ಪೈಸಿ ಫುಡ್ ಇರ್ಬೋದು, ನಾನ್ ವೆಜ್ ತಿಂದಾಗಿರ್ಬೋದು, ಇವೆಲ್ಲ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾರಿಗಿರುತ್ತೆ, ನೀರ್ ಕುಡಿದೇ ಇರ್ಬೋದು, ಚೆನ್ನಾಗಿ ನೀರ್ ಕುಡಿದೇ ಇರ್ಬೋದು, ಮತ್ತೆ ಫೈಬರ್ ಡಯಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಸೊಪ್ಪು, ತರಕಾರಿ, ಹಣ್ಣು, ಕಾಳುಗಳು ಇವೆಲ್ಲ ತಿಂದೆ ನಾವೆಲ್ಲ ನಾನ್ ವೆಜ್ ಎಲ್ಲ ಜಾಸ್ತಿ ತಿಂದಾಗ ಈ ತರ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಈಗ ಬ್ಲೀಡಿಂಗ್ ಮೋಸ್ಟ್ ಕಾಮನ್ ಆಗಿ ಈ ಪೇಷಂಟ್ಸ್ ಬರುವಂತದ್ದು ಒಂದು ಪೇಯ್ನು ಮತ್ತೆ bleeding. So painless bleeding, painful bleeding ಅಂತ ಹೇಳ್ತೀವಿ. ಪೇನ್ಫುಲ್ ಬ್ಲೀಡಿಂಗ್ ಅಂತ ಬಂತು ಅಂದ್ರೆ ಫಿಶರ್ ಅಂತ ಹೇಳ್ತೀವಿ, ಅಂದ್ರೆ ಬಾಯಲ್ಲಿ ಹುಣ್ಣಾಗುತ್ತೆ, ಅದೇ ಅಜದ ಅಜದ ಹುಣ್ಣಾಗಿರುತ್ತೆ. ಪೇನ್ಲೆಸ್ ಬ್ಲೀಡಿಂಗ್ ಅಂದ್ರೆ ಎರಡು ಎರಡು ಇರುತ್ತೆ. ಒಂದು ಮೋಸ್ಟ್ ಕಾಮನ್ ಆಗಿ ಬರುವಂತದ್ದು ಹೆಮರಾಯ್ಡ್ಸ್ ಅಂದ್ರೆ ಪೈಲ್ಸ್ ಅಂತ ಹೇಳ್ತೀವಿ. ಸೊ ಬ್ಲೀಡಿಂಗ್ ಬಂದಾಗ ನಾವು ಅದನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು, ಯಾಕೆಂದ್ರೆ ಪೈಲ್ಸ್ ಇಂದ ಬ್ಲೀಡಿಂಗ್, ಬಟ್ ಮೇಲ್ಗಡೆ ಆ, ದೊಡ್ಡ ಕರಳಲ್ಲಿ ಕ್ಯಾನ್ಸರ್ ಮೋಸ್ಟ್ ಕಾಮನ್ ಆಗಿ ಬರುವಂತ ಬ್ಲೀಡಿಂಗ್ ಬ್ಲೀಡಿಂಗು ಅಥವಾ ಕಫ ತರ ಬರುವಂತದ್ದು. ಸೊ ನೀವು ಏನ್ ಬ್ಲೀಡಿಂಗ್ ಬಂತು ಅಂದಾಗ ನೀವು ಯಾವತ್ತೂ ನೆಗ್ಲೆಕ್ಟ್ ಮಾಡಕ್ ಹೋಗ್ ಹೋಗ್ಲೇಬಾರ್ದು. ಸೊ ಸ್ಪೆಷಲಿಸ್ಟ್ ಹತ್ರ ಬಂದಾಗ ನಾವು ಅದನ್ನ ಒಂದು ಸಿಂಪಲ್ ಟೆಸ್ಟ್, ಒಂದು ಕೊಲೊನೋಸ್ಕೋಪಿ ಅಂತ ಹೇಳ್ತೀವಿ, ಅಂದ್ರೆ ಗುದದ್ವಾರದಿಂದ ಒಂದು ಕ್ಯಾಮ್ರಾ ಹಾಕ್ಬಿಟ್ಟು ನೋಡ್ಬಿಟ್ಟು ಅದನ್ನ ನಾವು ಡಯಾಗ್ನೋಸ್ ಮಾಡ್ತೀವಿ.
ವೀಕ್ಷಕರೀಗ ಕಾರ್ಯಕ್ರಮದ ಒಂದು ಚಿಕ್ಕ ಬ್ರೇಕ್ ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಅಪ್ಪಟ ರೇಷ್ಮೆ ಸೀರೆಗಳ ಬೃಹತ್ ಮಳಿಗೆ Z R N Kaveri silk. ಅಪ್ಪಟ ರೇಷ್ಮೆಯಿಂದ ನೇಯ್ದ ಮೈಸೂರು ಸಿಲ್ಕ್ಸ್, ಕಾಂಜೀಪುರಂ, ಧರ್ಮಾವರಂ, ಚಾಮುಂಡಿ ಸಿಲ್ಕ್ಸ್ ಹಾಗೂ ನಲ್ಲಿ ಸಿಲ್ಕ್ ಸೀರೆಗಳು ರಿಯಾಯಿತಿ ದರದಲ್ಲಿ ಮಾರಾಟ.
ನೂತನ ಡಿಸೈನ್ಗಳು, ಮಹಿಳೆಯರ ಮನಮೆಚ್ಚುವ ಗುಣಮಟ್ಟದ ಸೀರೆಗಳು, ಅತ್ಯಾಕರ್ಷಕ ಆಫರ್ಗಳು. ಅಲ್ಲದೆ Z R N Art and Craft ಎಂಪೋರಿಯಂನಲ್ಲಿ ಅತ್ಯಂತ ಕಲಾತ್ಮಕ ಕರಕುಶಲ ಕೆತ್ತನೆಯ ರಾಖಿಗಳು, ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು ಲಭ್ಯವಿವೆ. ಎಲ್ಲಾ ವಸ್ತುಗಳ ಮೇಲೆ ಶೇಕಡ ಮೂವತ್ತರಷ್ಟು ವಿಶೇಷ ರಿಯಾಯಿತಿ. ಈ ವಿಶೇಷ ರಿಯಾಯಿತಿ ಕೆಲವೇ ದಿನಗಳು ಮಾತ್ರ. ಇಂದೇ Z R N Kaveri silks ಮಳಿಗೆಗೆ ಭೇಟಿ ನೀಡಿ ನಿಮ್ಮ ಅಚ್ಚುಮೆಚ್ಚಿನ ರೇಷ್ಮೆ ಸೀರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. Z R N Kaveri Silks Arts and Craft Emporium, Pure Silk, Mysore Silk, Kanjeevaram, Dharmavaram and wedding collections only at Z R N Kaveri Silks.
ಇಂದೇ ಭೇಟಿ ನೀಡಿ Z R N Kaveri Silks Art and Craft Emporium, K S R T C depot ಸಮೀಪ, ಜಿಪಿ ರಸ್ತೆ, ಮಡಿಕೇರಿ.
Phone zero eight two seven two double two four seven eight six. Z R N Kaveri Silks, Madikeri.
Shining senses in your life. Desirable designs. Gives you treasured memory.
Sharda Jewelers.
ನಿಮ್ಮ ಮನೆ, ಹೋಮ್ ಸ್ಟೇ, ಕಚೇರಿ, ರೆಸಾರ್ಟ್ ಇನ್ನಿತರ ಯಾವುದೇ ಸ್ಥಳವನ್ನು ಅಂದವಾಗಿ ಕಾಣಲು ಬಯಸುತ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಇದೀಗ ಪ್ರಾರಂಭಗೊಂಡಿದೆ ಉತ್ತಮ ಸಂಗ್ರಹಗಳನ್ನೊಳಗೊಂಡ All India Handlooms Fabric Home Decors. ಮಳೆಗಾಲದ ವಿಶೇಷ ಆಫರ್, ಶೇಕಡ ಹತ್ತರಷ್ಟು ರಿಯಾಯಿತಿ. ನಮ್ಮಲ್ಲಿ ವಿವಿಧ ವಿನ್ಯಾಸವುಳ್ಳ ಬಗೆ ಬಗೆಯ ಉತ್ತಮ ಗುಣಮಟ್ಟದ curtain cloths, bedsheet, blankets, doormats, carpets, bed cover, sofa cover, pillow and pillow covers, cushion covers, beads curtains, ಮಳೆಗಾಲಕ್ಕೆ ಬೇಕಾಗುವ ಡೆಕ್ ಬ್ಯಾಕ್ ರೈನ್ ಸೂಟ್ಗಳು ನಿಮಗೆ ಸ್ಪರ್ಧಾತ್ಮಕ ದರದಲ್ಲಿ ದೊರಕುತ್ತದೆ. ಅಲ್ಲದೆ ಉತ್ತಮ ಗುಣಮಟ್ಟದ ಕರ್ಟನ್ಗಳು ನಿಮಗೆ ಬೇಕಾದ ಅಳತೆಯಲ್ಲಿ ಸ್ಟಿಚ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಮನೆ, ಹೋಮ್ ಸ್ಟೇ, ರೆಸಾರ್ಟ್, ಕಚೇರಿಗಳ ಅಂದ ಹೆಚ್ಚಿಸಲು ಇಂದೇ ಭೇಟಿ ನೀಡಿ. All India Handloom Fabric Home Decors, Mamata Complex, near I C I C I Bank, College Road, Madikeri. ಮಾಲೀಕರು ಕಾಳಿಮಾಡ ರಾಜ ಅಪ್ಪಯ್ಯ, ಮಾಜಿ ಸೈನಿಕರು. Mobile nine four eight three seven eight five four eight two, eight six one eight five nine zero seven two six. All India Handlooms, Madikeri.
ವೀಕ್ಷಕರೇ, ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇದುವರೆಗೆ ಅಪ್ಪರ್ ಜೆ ಮತ್ತು ಲೋಯರ್ ಜೆ ಬಗ್ಗೆ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಹೇಳ್ತಾ ಹೋದ್ರಿ. ಮತ್ತೆ ಇದರಲ್ಲಿ ಕೂಡ ಮತ್ತೊಂದು ಸಮಸ್ಯೆ ಗಾಲ್ ಬ್ಲಾಡರ್ ಸ್ಟೋನ್ ಕೂಡ ಆಗುತ್ತೆ.
Okay
ಇದು ಏನು ಸಮಸ್ಯೆ, ಇದಕ್ಕೇನು ಪರಿಹಾರ?
ಸೊ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತ ಬಂದಾಗ ಇದು one of the most common surgical condition at present in in the world ಅಂತ ಹೇಳ್ಬೋದು. ಮೊದಲು ಬಂದಾಗ ಅಪೆಂಡಿಸೈಟಿಸ್ ಅದು ಮೋಸ್ಟ್ ಕಾಮನ್ ಆಗಿತ್ತು. ಸೊ ನಾವು ಜಾಸ್ತಿ ಆಂಟಿಬಯೋಟಿಕ್ಸ್ ತಗೊಳ್ಳೋದ್ರಿಂದ ಅದು ಕಮ್ಮಿಯಾಗಿ ಈಗ ಪಿತ್ತಕೋಶ ಸ್ಟೋನು ಮೋಸ್ಟ್ ಕಾಮನ್ ಆಗಿ ಸರ್ಜರಿ ಮಾಡುವಂಥದ್ದು ನಮಗೆ ಬರುವಂಥದ್ದು. ಸೊ ಪಿತ್ತಕೋಶ ಕಲ್ಲು ಅಂತಂದ್ರೆ ಏನಾಗುತ್ತೆ, ಯೂಶಲಿ ಇದು ಫೀಮೇಲ್ಸ್ ಅಲ್ಲಿ ಮತ್ತೆ ಕೊಲೆಸ್ಟ್ರಾಲ್ ಲೆವೆಲ್ ಬಾಡಿಲಿ ಜಾಸ್ತಿ ಇದ್ದಾಗ, ಮತ್ತೆ ಒಬೆಸಿಟಿ ಇದ್ದಾಗ, ಮತ್ತೆ ಜಂಕ್ ಫುಡ್ ಎಲ್ಲ ತಿಂದಾಗ ಏನಾಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗೋ ಚಾನ್ಸ್ ಇರುತ್ತೆ. ಸೊ ಈ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆದಾಗ ಏನಾಗುತ್ತೆ, ಅದು ಸ್ಟೋನ್ ಬಂದು ಆ ಪಿತ್ತ ಫ್ಲೋನ ಬ್ಲಾಕ್ ಮಾಡಿದಾಗ ಏನಾಗುತ್ತೆ, ಅಲ್ಲೇ ಪಿತ್ತ ತುಂಬಿಕೊಂಡು ನಿಮ್ಗೆ ಇನ್ಫೆಕ್ಷನ್ ತರ ಆಗುತ್ತೆ ಗಾಲ್ ಬ್ಲಾಡರ್. ಸೊ ಇದಕ್ಕೆ ಟ್ರೀಟ್ಮೆಂಟ್ ಏನು ಅಂತಂದ್ರೆ, ಗಾಲ್ ಬ್ಲಾಡರ್ ಸ್ಟೋನ್ಸ್ ಬಂದಾಗ ಅಂತಂದ್ರೆ ಇದಕ್ಕೆ ಮೆಡಿಕಲ್ ಥೆರಪಿ ಅಂತ ಯಾವುದೂ ಇಲ್ಲ, ಟ್ಯಾಬ್ಲೆಟ್ಸ್ ಇಂದ ಹೋಗುವಂಥದ್ದು, ಶೂಟ್ ಮಾಡುವಂಥದ್ದು ಏನಿಲ್ಲ. ಸೊ ಒಂದ್ಸಲಿ ನಿಮ್ಗೆ ಪೇನ್ ಬಂತು ಅಂತಂದ್ರೆ ನೀವು ಸರ್ಜರಿ ಮಾಡಿಸ್ಲೇಬೇಕಾಗುತ್ತೆ. ಸೊ ಇದು ಗುಣಲಕ್ಷಣಗಳೇನು ಅಂತಂದ್ರೆ ನಿಮ್ಗೆ ಇಲ್ಲಿ ಮೇಲ್ ಹೊಟ್ಟೆ ನೋವು ಬರ್ತದೆ, ಮತ್ತೆ ವಾಮಿಟಿಂಗ್ ಬರುವಂಥದ್ದು, ಫುಡ್ ಡೈಜೆಷನ್ ಆಗ್ತಿರುವಂಥದ್ದು, ಹೊಟ್ಟೆ ಊದ್ಕೊಳ್ಳುವಂಥದ್ದು. ಸೊ ಇವೆಲ್ಲ ಬಂದಾಗ ನೀವು ಇಮಿಡಿಯೇಟ್ ಆಗಿ ಬಂದು ತೋರಿಸ್ಬೇಕಾಗುತ್ತೆ. ಇದನ್ನೇ ನೆಗ್ಲೆಕ್ಟ್ ಮಾಡ್ತು ಅಂತಂದ್ರೆ ಏನಾಗುತ್ತೆ, ಸ್ಟೋನ್ ಬ್ಲಾಕ್ ಆದಾಗ ಏನಾಗುತ್ತೆ, ಅದು ಪಿತ್ತಕೋಶ ಒಡೆದೋಗೋ ಚಾನ್ಸಸ್ ಇರುತ್ತೆ. ಮತ್ತೆ ಪಿತ್ತಕೋಶ ಕೆಳಗಡೆ ಬಂದು ಬ್ಲಾಕ್ ಆಗಿ ಜಾಂಡೀಸು, ಪ್ಯಾಂಕ್ರಿಯಾಟೈಟಿಸ್ ಇವೆಲ್ಲ ಆಗೋ ಚಾನ್ಸ್ ಇರುತ್ತೆ.
ಮತ್ತೆ ಈ ಭಾಗದಲ್ಲಿ ಇದು ಗಾಲ್ ಬ್ಲಾಡರ್ ಅಲ್ಲದೆ ಬೇರೆ ಯಾವ್ದಾದ್ರು ಸ್ಟೋನ್ ಆಗುವಂತ ಸಂಭವ ಇದೆಯಾ?
ಆಮ್, ಈ ಮೈಸೂರು ಇದರಲ್ಲಿ ಮೋಸ್ಟ್ ಕಾಮನ್ ಆಗಿ ನಮಗ್ ಬರುವಂತದ್ದು ಗಾಲ್ ಬ್ಲಾಡರ್ ಸ್ಟೋನ್ಸ್ ಒಂದು, ಇನ್ನೊಂದು ನೆಕ್ಸ್ಟ್ ಬರುವಂತದ್ದು ಅಪೆಂಡಿಸೈಟಿಸ್ ಅಂತ ಹೇಳ್ತೀವಿ ಅದು. ಅದು ಬಿಟ್ರೆ ಮೋಸ್ಟ್ ಕಾಮನ್ ಆಗಿ ಬರುವಂತದ್ದು ಕಿಡ್ನಿ ಸ್ಟೋನ್ಸ್. ಮತ್ತೆ ಈಗಿನ ಕೆಲವು ಜನಗಳಲ್ಲಿ due to some genetic reasons ಇರ್ಬೋದು, ಇಲ್ಲ ಆಲ್ಕೋಹಾಲಿಕ್ ಇಂದ ಇರ್ಬೋದು, ಪ್ಯಾಂಕ್ರಿಯಾಟಿಕ್ ಸ್ಟೋನ್ಸ್ ಅಂತ ಬರ್ತದೆ. ಸೊ ಪ್ಯಾಂಕ್ರಿಯಾಟಿಕ್ ಸ್ಟೋನ್ಸ್ ಬಂತು ಅವಾಗ ಬಂದಾಗ ಅವ್ರಿಗೆ ಕೆಲವ್ರು ಬರ್ತಾರೆ, ಒಂದು ಸಿಕ್ಸ್ ಇಯರ್ಸ್ ಸೆವೆನ್ ಇಯರ್ಸ್ ಇಂದ ತುಂಬಾ ಪೇನ್ ಇದೆ ಆ, ಅಂತ ಹೇಳ್ತಾರೆ. ಅವಾಗ ಅವ್ರಿಗೆ ಕೆಲವೊಂದು ಟೆಸ್ಟ್ಗಳು ಮಾಡ್ಬಿಟ್ಟು ಆ ಥರ ಸ್ಟೋನ್ ಇದ್ದಾಗ ನಾವು ಮೆಡಿಕಲ್ ಇಂದ ಮಾಡಿಸ್ಬೋದು ಅಥವಾ ಸರ್ಜಿಕಲ್ ಇಂದ ಕ್ಯೂರ್ ಮಾಡ್ಬೋದು ಅಂತ ನೋಡ್ಬಿಟ್ಟು ಡಿಸೈಡ್ ಮಾಡ್ಬಿಟ್ಟು ಹೇಳ್ತೀವಿ.
ಸರ್, ಈಗ ನೀವು ಹೇಳಿದ್ರಿ ಇದೆಲ್ಲ ಸಮಸ್ಯೆಗಳಿಗೆ ನಮಗೆ ಹೊಟ್ಟೆ ನೋವು ಬಂದಾಗ ಅದರ ನಂತರ ನಾವು ಗುರುತಿಸ್ತೀವಿ ಯಾವ ಭಾಗದಿಂದ ಆಯಿತು ಅಥವಾ ಏನು ಸಮಸ್ಯೆ ಅಂತ ಹೇಳಿ ಅಂತ.
ಹೌದು ಹೌದು
ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಹೊಟ್ಟೆ ನೋವು ಬರುವಂತದ್ದೊಂದು ಕಾಮನ್ ಸಿಂಪ್ಟಮ್ ಆಗಿರುತ್ತೆ, ಯಾವ್ದಾದ್ರು ಒಂದು ಕಾರಣದಿಂದ ಹೊಟ್ಟೆ ನೋವು ಬಂದಿರುತ್ತೆ.
ಹೌದು
ಕೆಲವರು ಅವರಾಗೆ ಒಂದು ಮೆಡಿಸಿನ್ ತಗೋಬಹುದು, ಈಗ ಗ್ಯಾಸ್ ಇರ್ಬೋದು, ನನಗೆ ಗ್ಯಾಸ್ಟ್ರಿಕ್ ಅಂತ ಆಗಿರುತ್ತೆ ಅಂತೇಳಿ ಅವರೊಂದು ಸೆಲ್ಫ್ ಮೆಡಿಕೇಶನ್ ತಗೊಂಡು ಅಲ್ಲಿಗೆ ಅದನ್ನ ಶಮನ ಮಾಡ್ಕೊಳ್ತಾರೆ.
ಹೌದು ಹೌದು.
ಇದು ಸರಿನಾ ಅಥವಾ ಏನ್ ಮಾಡ್ಬೇಕು ಅವರು?
ಇಲ್ಲ, ಇದು ತಪ್ಪು. ಆಕ್ಚುಲಿ ಅಂದ್ರೆ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋದು ತುಂಬಾ ತಪ್ಪು. ವಿತೌಟ್ ಕನ್ಸಲ್ಟಿಂಗ್ ಡಾಕ್ಟರ್ ನೀವು ಯಾವ್ದು ಮೆಡಿಕೇಶನ್ ತಗೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಕೆಲವರು ಪೇಷಂಟ್ ಬರ್ತಾರೆ, ನನಗೆ ಗ್ಯಾಸ್ಟ್ರೈಟಿಸ್ ಇದೆ ಸರ್, ನನ್ನ ಮಾತ್ರೆ ತಗೊಂಡ್ರೆ ಹೋಗುತ್ತೆ, ಮಾತ್ರೆ ತಗೊಂಡ್ರೆ ಹೋಗಲ್ಲ, ಆ, ಮಾತ್ರೆ ತಗೊಂಡ್ರೆ ನನಗೆ ನೋವು ಹೋಗುತ್ತೆ, ರಿಲೀಫ್ ಆಗುತ್ತೆ, ಮಾತ್ರೆ ತಗೊಳ್ಳಿದ್ರೆ ಹೋಗಲ್ಲ ಅಂತ ಹೇಳ್ತಾರೆ.
ರಿಲೀಫ್
ಅದೇನಾಗುತ್ತೆ, ಅಬ್ಯೂಸ್ ಆಗ್ಬಿಡುತ್ತೆ, ಅಡಿಕ್ಷನ್ ಆಗ್ಬಿಡುತ್ತೆ. ಈಗ ಕೆಲವ್ರಿಗೆ ಅವ್ರ ಮೈಂಡ್ ಸೆಟ್ ಆಗ್ಬಿಡುತ್ತೆ, ಈಗ ಮಾತ್ರೆ ತಗೊಂಡ್ರೆ ನನ್ಗೆ ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ ಅಂತ ಹೇಳ್ತಾರೆ. ಮತ್ತೆ ಈ ಮೆಡಿಕೇಶನ್ಸ್ ಗಳಿಂದ ಕೆಲವು ಕಾಂಪ್ಲಿಕೇಶನ್ಸ್ ಆಗೋ ಅಡ್ವರ್ಸ್ ಎಫೆಕ್ಟ್ಸ್ ಇರ್ತವೆ. ಫಾರ್ ಎಕ್ಸಾಂಪಲ್, ನೀವು ಗ್ಯಾಸ್ಟ್ರಿಕ್ ಮಾತ್ರೆ ಕೆಲವರು ಹತ್ತು ವರ್ಷ ಐದು ವರ್ಷ ಅಂತ ತಗೋತಿರ್ತಾರೆ. ಸೊ ಅವ್ರಿಗೆ ಈಗಿಂದ ಸ್ಟಡಿ ಬಂದಿರೋ ಪ್ರಕಾರ ಕಿಡ್ನಿ ಎಫೆಕ್ಟ್, ಇದು ಲಾಂಗ್ ಟರ್ಮ್ ತಗೊಳ್ಳೋದ್ರೆ ಕಿಡ್ನಿ ಎಫೆಕ್ಟ್ ಆಗ್ಬೋದು, ಮತ್ತೆ ಸ್ಟಮಕ್ ಕ್ಯಾನ್ಸರ್ಸ್ ಆಗ್ಬೋದು. ಸೊ ಆದ್ರಿಂದ ನೀವು ಮತ್ತೆ ಇನ್ನೊಂದು ಪೇಯ್ನ್ ಮೆಡಿಕೇಶನ್ಸ್ ತಗೊಂಡಾಗ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಅಲ್ಸರ್ಸ್ಗಳು ಮತ್ತೆ ಗ್ಯಾಸ್ಟ್ರಿಕ್ ತೂತು, ಸ್ಟಮಕ್ ತೂತಾಗುವಂಥದ್ದು, ಸೊ ಅಲ್ಸರ್ಸು, ಈ ಹುಣ್ಗಳಾಗುವಂಥದ್ದು ಎಲ್ಲ ಆ, ಇದು ಕಾಮನ್ ಆಗಿ ಬರುವಂಥದ್ದು. ಸೊ ನೀವು ದಯವಿಟ್ಟು ಏನೇ ಪ್ರಾಬ್ಲಮ್ ಇದ್ರೂ ನೀವು ಹತ್ರ ಡಾಕ್ಟರ್ ಅಥವಾ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅವ್ರನ್ನ ಮೀಟ್ ಮಾಡಿ, ನೀವು ಸೂಕ್ತ ಬೇರೆ ಏನಾದ್ರು ರೀಸನ್ ಇರುತ್ತಾ ಅಂತ ನೋಡಿ ಚೆಕ್ ಮಾಡಿ, ಆಮೇಲೆ ಅವ್ರು ಪ್ರಿಸ್ಕ್ರೈಬ್ ಮಾಡ್ದಂಗೆ ಮಾತ್ರೆ ತಗೊಂಡ್ರಷ್ಟು ಒಳ್ಳೇದು.
ಸರ್, ಈಗ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ. ಇದರಲ್ಲಿ ಎಷ್ಟು ನಾವು ಮೆಡಿಕೇಶನ್ ಮುಖಾಂತರ ಅದನ್ನ ಕ್ಯೂರ್ ಮಾಡ್ಬೋದು ಮತ್ತೆ ಎಷ್ಟು ಸರ್ಜಿಕಲ್ ವರೆಗೆ ಹೋಗ್ಬೋದು?
ಹೌದು, ಈಗ ನಾನು ಆವಾಗಲೇ ಹೇಳ್ದಂಗೆ ಗ್ಯಾಸ್ಟ್ರೋಎಂಟ್ರಾಲಜಿ ಎರಡು ಟೈಪ್ ಇದೆ. ಒಂದು ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತಾರೆ, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತಾರೆ. ಆದ್ರೆ ಕೆಲವು ಡಿಸೀಸ್ಗಳು ಏನ್ ಏನ್ ಹೇಳ್ತಾರೆ, for example inflammatory bowel disease ಅಂತ ಹೇಳ್ತೀವಿ. ಅಂತಂದ್ರೆ ಏನಾಗುತ್ತೆ, ಆ, ದೊಡ್ಡ ಕರಳಲ್ಲಿ ನಿಮ್ಗೆ ಅಲ್ಸರ್ಸು, ಹುಣ್ಣು ಎಲ್ಲ ಚಿಕ್ಕ ಮಕ್ಕಳಿಂದ ಬಂದ್ಬಿಡುತ್ತೆ. ಕೆಲವು ಕ್ರೋನ್ಸ್ ಡಿಸೀಸ್ ಅಂತ ಹೇಳಿದ್ರೆ ಸ್ಮಾಲ್ ಇಂಟೆಸ್ಟೈನ್ ಅಫೆಕ್ಟ್ ಆಗಿರುವಂತದ್ದು. ಸೊ ಇದಕ್ಕೆಲ್ಲ ನಿಮ್ಗೆ ಸರ್ಜಿಕಲ್ ಆಪ್ಷನ್ಸ್ ಇರಲ್ಲ, ಇದಕ್ಕೆಲ್ಲ ನೀವು ಮೆಡಿಕಲ್ ಟ್ರೀಟ್ಮೆಂಟೇ ತಗೋಬೇಕಾಗತ್ತೆ. ಕೆಲವೊಂದು ಸರ್ಜಿಕಲ್ ಟ್ರೀಟ್ಮೆಂಟ್ ಇರ್ತವೆ, ಲೈಕ್ ಜಿ ಐ ಕ್ಯಾನ್ಸರ್ಸ್ ಇರ್ಬೋದು, ಅಥವಾ ಇದು ಗಾಲ್ ಬ್ಲಾಡರ್ ಸ್ಟೋನ್ಸ್ ಇರ್ಬೋದು, ಅಪೆಂಡಿಸೈಟಿಸ್ ಇರ್ಬೋದು, ಆಮೇಲೆ ಹೊಟ್ಟೆ ಕಟ್ಕೊಳ್ಳೋಂಥದ್ದು ಇರ್ಬೋದು. ಸೊ ಇವೆಲ್ಲದಕ್ಕೂ ಸರ್ಜಿಕಲ್ ಆಪ್ಷನ್ಸ್ ಇರುತ್ತೆ. ಸೊ ಸರ್ಟೆನ್ ಡಿಸೀಸ್ಗೆ ಮೆಡಿಕಲ್ ಥೆರಪಿ ಇರ್ತದೆ, ಸರ್ಟೆನ್ ಡಿಸೀಸ್ಗೆ ಸರ್ಜಿಕಲ್ ಆಪ್ಷನ್ಸೇ ಇರುತ್ತೆ, ಮೆಡಿಕಲ್ ಆಪ್ಷನ್ಸ್ ಇರಲ್ಲ. ಸೊ ಇದನ್ನ ನೀವು ಕನ್ಸಲ್ಟ್ ಮಾಡ್ಬಿಟ್ಟು ಡಾಕ್ಟ್ರು ಯಾವ ಥರ ನೋಡ್ಬಿಟ್ಟು ಎಲ್ಲ ಟೆಸ್ಟ್ಗಳು ಮಾಡ್ಬಿಟ್ಟು ಯಾವ ಥರ ಮಾಡ್ಕೋಬೋದು ಅಂತ ನೋಡ್ಕೋಬೋದು.
ಸೊ ಈಗ ನಾವು ನೋಡೋದಾದ್ರೆ ಆ, ಎಷ್ಟು ಪರ್ಸೆಂಟ್ ಜನರಿಗೆ ಈ ತರದ ಒಂದು ಸಮಸ್ಯೆಗಳಿದೆ? ಈಗ ಒಂದು ಕ್ಯಾನ್ಸರ್ ಇರ್ಬೋದು ಅಥವಾ ಬೇರೆ ಬೇರೆ ಒಂದು ಗ್ಯಾಸ್ಟ್ರೋಎಂಟ್ರಾಲಜಿ ಈ ಕ- ಸಮಸ್ಯೆ.
ಹೌದು, ಈಗ ಮೋಸ್ಟ್ ಕಾಮನ್ ಎಲ್ರಿಗೂ ಬರುವಂಥದ್ದು, ಬರುವ ಒ ಪಿ ಡಿ ಬರುವಂಥದ್ದು ಆ, ಹೊಟ್ಟೆ ನೋವು, ಹೊಟ್ಟೆ ಊತ ಅದೆಲ್ಲ. ಸೊ ಈಗಿನ ಇದರಲ್ಲಿ ನಮಗ್ ಬರುವಂಥದ್ದು ಮೋಸ್ಟ್ ಕಾಮನ್ ಆಗಿ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗಿರ್ಬೋದು. ಬಟ್ ಈಗಿನ ನಾವು ಅವಾಗಲೇ ಹೇಳ್ದಂಗೆ ನಾವು ಹೊರಗಡೆ ಜಂಕ್ ಫುಡ್ ತಿನ್ನುವಂಥದ್ದು, ಮತ್ತೆ ಜಾಸ್ತಿ ನಾನ್ ವೆಜ್ ತಿನ್ನುವಂಥದ್ದು, especially red meat, smoking, alcohol, so ಇವೆಲ್ಲ ತಿನ್ನೋದ್ರಿಂದ ಈಗಿನ ಯುವ ಪೀಳಿಗೆಯಲ್ಲಿ ಕ್ಯಾನ್ಸರ್ಸ್ಗಳು ತುಂಬಾ ಜಾಸ್ತಿ ಆಗ್ತಿದೆ. ಮೊದಲಂದ್ರೆ ಸೆವೆಂಟಿ ಇಯರ್ಸ್ ಮೇಲೆ ಕ್ಯಾನ್ಸರ್ಸ್ ಅಂದ್ರೆ ನಾವು ಹೇಳ್ತಿದ್ವಿ. ಬಟ್ ಈಗ ಈಗ ಈಗಿನ ನಮ್ಮ ಲೈಫ್ ಜೀವನ ಶೈಲಿಯಿಂದ even young patients are more affected with cancers.
ಸರ್, ಈಗ ಮೈಸೂರಿನ ಸುಯೋಗ್ ಆಸ್ಪತ್ರೆಯಲ್ಲಿ ಈ ಒಂದು ಉದರ ಸಂಬಂಧಿತ ಏನು ರೋಗಗಳ ಬಗ್ಗೆ ಹೇಳಿದ್ರಿ, ಇದಕ್ಕೆಲ್ಲ ಏನು ವಿಶೇಷ ಟ್ರೀಟ್ಮೆಂಟ್ ಅನ್ನ ಕೊಡ್ತೀರಿ ಮತ್ತೆ ಯಾವ ರೀತಿ ಇಲ್ಲಿ ಸಿ- ಸೌಲಭ್ಯಗಳು ಸಿಗುತ್ತೆ?
ನಮ್ಮಲ್ಲಿ ಎಲ್ಲಾ ಸೌಲಭ್ಯಗಳು, ಈಗಿನ ಮಾಡರ್ನ್ ಟೆಕ್ನಾಲಜಿ ಏನಿದೆ, ಎಲ್ಲಾ ಸೌಲಭ್ಯಗಳು ವಿತ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಅಥವಾ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು, ಎಲ್ಲ ಆ, ರೀತಿಯ ಸೌಲಭ್ಯಗಳು ಇದೆ. ಲೈಕ್ ಫಾರ್ ಎಕ್ಸಾಂಪಲ್, ನಾವು ಮೊದಲೇನಾಗಿದ್ರೆ ಈಗ ಆಪರೇಷನ್ ಮಾಡ್ಬೇಕು ಅಂದ್ರೆ ಹೊಟ್ಟೆನ ದೊಡ್ಡದಾಗಿ ಕೂದ್ಬಿಟ್ಟು ಮಾಡ್ಬೇಕಿತ್ತು. ಸೊ ಈ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಕಂಪ್ಯೂಟರ್ ಮಾಡುವಂಥ ಲ್ಯಾಪ್ರೋಸ್ಕೋಪಿಕ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ಸ್ಮಾಲ್ ಸ್ಮಾಲ್ ಕಟ್ಸ್ ಮಾಡ್ಬಿಟ್ಟು ಮಾಡುವಂಥದ್ದು. ಸೊ ಅವೆಲ್ಲ ಮಾಡಿದ್ರೆ ನಿಮಗೆ ಪೇನ್ ಕಮ್ಮಿ ಇರ್ಬೋದು, ರಿಕವರಿ ಫಾಸ್ಟ್ ಇರ್ಬೋದು, ಬ್ಲಡ್ ಲಾಸ್ ಕಮ್ಮಿ ಇರುತ್ತೆ. ಸೊ ಅವೆಲ್ಲ ಸೌಲಭ್ಯಗಳು ಇದೆ. ಮತ್ತೆ ನಮ್ಮದ್ರಲ್ಲಿ ಎಂಡೋಸ್ಕೋಪಿ ಇದೆ, ಕೊಲೊನೋಸ್ಕೋಪಿ ಇದೆ. ಈಗ ಆವಾಗಲೇ ಮೋಷನ್ ಬ್ಲೀಡ್ ಬಂದ ಕೊಲೊನೋಸ್ಕೋಪಿ ಮಾಡ್ತೀವಿ, ಎಂಡೋಸ್ಕೋಪಿ ಮಾಡ್ತೀವಿ. ಆಮೇಲೆ ಇ ಆರ್ ಸಿ ಪಿ ಅಂತಿದೆ. ಕೆಲವರಿಗೆ ಪಿತ್ತಕೋಶ, ಪಿತ್ತನಾಳದಲ್ಲಿ ಕಲ್ಲಿತ್ತು ಅಂದ್ರೆ E R C P, just ಒಂದು ಬಾಯಲ್ಲಿ ಟ್ಯೂಬ್ ಹಾಕಿ ಕಲ್ಲು ತೆಗೆಯುವಂಥದ್ದು. ಮತ್ತೆ ಜಾಂಡಿಸ್ ಇದ್ದಾಗ ಇ ಆರ್ ಸಿ ಪಿ ಮಾಡಿ ಇದು ಮಾಡುವಂಥದ್ದು. ಸೊ ಎಲ್ಲ ಬಗೆಗಳ ಮಾಡರ್ನ್ ಟೆಕ್ನಾಲಜಿ ಏನಿದೆ, ಎಲ್ಲ ಸೌಲಭ್ಯಗಳು ಸುಯೋಗ್ ಹಾಸ್ಪಿಟಲ್ ನಮ್ಮಲ್ಲಿ ಲಭ್ಯ ಇರುತ್ತದೆ.
ಸರ್, ಹಾಗೆ ಇವತ್ತಿನ ಜನರಿಗೆ, ಅದರಲ್ಲೂ ಕೂಡ ಯುವ ಜನತೆಗೆ ಏನೊಂದು ಸಂದೇಶನ ಹೇಳಲಿಕ್ಕೆ ಬಯಸ್ತೀರಿ? ಯಾವ ರೀತಿ ಒಂದು ಲೈಫ್ ಸ್ಟೈಲ್ ಅನ್ನ ಮೈಂಟೈನ್ ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಂದ ನಾವು ಮುಕ್ತವಾಗಬಹುದು ಅಂತ?
ಈಗಿನ ಯುವ ಪೀಳಿಗೆಯಲ್ಲಿ ಅದೇ ಯಾವಾಗಲೂ ಹೇಳ್ದಂಗೆ healthy life style. For example, ಹೊರಗಡೆ ಜಂಕ್ ಫುಡ್ ಅವಾಯ್ಡ್ ಮಾಡೋದು, ಫ್ಯಾಟಿ ಫುಡ್ಸು, ಫ್ರೈಡ್ ಫುಡ್ಸ್ ಇರ್ಬೋದು, ಅಥವಾ ಎಕ್ಸೆಸಿವ್ ನಾನ್ ವೆಜಿಟೇರಿಯನ್ ತಿನ್ನುವಂಥದ್ದು ಇರ್ಬೋದು. ಆಮೇಲೆ especially smoking. All smoking is the most common reason for the cancers, smoking, alcohol. So ಇವೆಲ್ಲ ಅವಾಯ್ಡ್ ಮಾಡಿ. ಸೊ ಬಿಟ್ಟು ವೆಯ್ಟ್ ರಿಡಕ್ಷನ್ ಇರ್ಬೋದು, ಆಮೇಲೆ ಒಬೆಸಿಟಿ ಇದು ಮಾಡುವಂಥದ್ದು, ಆಮೇಲೆ ನೀವು daily at least one hour physical activity, exercise, walking, ಇವೆಲ್ಲ ಈ healthy healthy life style, healthy diet ಎಲ್ಲ ಮಾಡೋದ್ರಿಂದ ನೀವು ಈ ರೋಗ ಲಕ್ಷಣಗಳನ್ನು ನೀವು ತಡೆಗಟ್ಟಬಹುದು.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮ. ಇದರಲ್ಲಿ ನಮ್ಮೊಂದಿಗೆ ಮೈಸೂರಿನ ಸುಯೋಗ್ ಆಸ್ಪತ್ರೆಯ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಶರತ್ ಕುಮಾರ್ ಅವರು ಉದರ ಸಂಬಂಧಿತ ಕಾಯಿಲೆಗಳು ಏನೇನು, ಇದು ಯಾವ್ದ್ಯಾವ್ದು ಉದರ ಸಂಬಂಧಿತ ಕಾಯಿಲೆಗಳು, ಇದಕ್ಕೆ ಸುಯೋಗ್ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯಗಳಿದೆ, ಯಾವ ರೀತಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾರೆ, ಇದೆಲ್ಲದರ ಬಗ್ಗೆ ನಮಗೆ ಮಾಹಿತಿಯನ್ನ ಒದಗಿಸಿದ್ದಾರೆ. ಸರ್, ಧನ್ಯವಾದಗಳು. ವೀಕ್ಷಕರೇ, ಮೈಸೂರಿನ ಮಲ್ಟಿ ಸ್ಪೆಷಾಲಿಟಿ ಸುಯೋಗ್ ಆಸ್ಪತ್ರೆಯಲ್ಲಿ ಎಲ್ಲ ತರಹದ ಕಾಯಿಲೆಗಳಿಗೂ ಕೂಡ ಆಧುನಿಕ ತಂತ್ರಜ್ಞಾನದ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಹಾಗೆ ಗೋಣಿಕೊಪ್ಪದ ಕಾವೇರಿ ಕಾಂಪ್ಲೆಕ್ಸ್ ನಲ್ಲಿ ಸುಯೋಗ್ ಮೆಡಿ ಸೆಂಟರ್ ಅನ್ನು ಕೂಡ ತೆರೆಯಲಾಗಿದೆ. ಪ್ರತಿ ಮಂಗಳವಾರ ಎಲ್ಲ ಡಾಕ್ಟರ್ಗಳು ಕೂಡ ಅಲ್ಲಿ ಲಭ್ಯವಿರ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಅಲ್ಲಿ ಭೇಟಿ ನೀಡಿ ಚಿಕಿತ್ಸೆಯನ್ನ ಪಡಿಬಹುದು. ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿಗೂ ಕೂಡ ರೆಫರಲ್ ಮಾಡಲಾಗುತ್ತೆ. ಇದಾಗಿತ್ತು ಇವತ್ತಿನ ಆರೋಗ್ಯ ಭಾಗ್ಯ. ಕಾವೇರಿ ನಾಡಿನ ಸಮಗ್ರ ಸುದ್ದಿಗಾಗಿ ನೋಡ್ತಾ ಇರಿ KODAGU CHANNEL.